ಸರ್, ನಮಸ್ಕಾರ.
ನಮಸ್ತೆ. ನಮಸ್ತೆ ಮೇಡಮ್, ನಮಸ್ತೆ.
ಹೇಗಿದ್ದೀರಾ ಸರ್?
ಬನ್ನಿ ಮೇಡಮ್, ಚೆನ್ನಾಗಿದೆ.
ಎವ್ರಿ ಡೇ ಹೊಸ ಹೊಸ ಕಲೆಕ್ಷನ್ಸ್ ಕೊಡ್ತಾ ಇದ್ರ.
ಎಸ್ ಮೇಡಮ್, ಪ್ರತಿ ದಿವಸ ಹೊಸ ಕಲೆಕ್ಷನ್ ಕೊಡಲೇಬೇಕು. ಯಾಕಂದರೆ ನಮ್ಮ ಕಸ್ಟಮರ್ಸ್ ನಮ್ಮನ್ನು ಹುಡ್ಕೊಂಬರ್ಬೇಕಂದ್ರೆ ನಾವು ಹೊಸ ಕಲೆಕ್ಷನ್ಸ್ ಕೊಟ್ಟರೆ ಅವ್ರು ಹುಡ್ಕೊಂಬರ್ತಾರೆ ಮೇಡಮ್.
ಈ ದಿನದಲ್ಲಿ ಏನು ಸರ್?
ಇಲ್ಲಾಂದ್ರೆ ಯಾವ ಕಸ್ಟಮರ್ಸು ಬರಲ್ಲ. ಹಾಗಾಗಿ ಎಲ್ಲ ನ್ಯೂ ಕಲೆಕ್ಷನ್ಸೇ ಕೊಡ್ತಾರೆ. ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯರ್ ಇರ್ತಾರೆ. ಜೊತೆಗೆ ನಮ್ಮ ರಜದ ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ, ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಿಮ್ಗೆ ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರಿಸ್ತೀನಿ ಅರೌಂಡ್ ಒಂದು 11,000ದಿಂದ ಒಂದು 60,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾನು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡಿ. ಈಗ ಒಂದು ಹೊಸ ಐಟಮ್ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ಈಗ.
ಓಕೆ. ಹ್ಞೂ.
ಇದು complete different item, pure Kanchipuram saree with silk mark tag ಕೂಡ ಬರುತ್ತೆ ಇದಕ್ಕೆ. ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ 11,000 ಸ್ಟಾರ್ಟ್ ಅರೌಂಡ್ ಒಂದು 20,000 ರುಪೀಸ್ವರೆಗೂ ಎಂಡ್ ಆಗುತ್ತೆ ಇದು. ಎಲ್ಲ ಕಂಪ್ಲೀಟ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಮೇಡಮ್ ಇದು.
ವಾ,
ನೋಡಿ, ಎಲ್ಲ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ, ಅಬ್ಸರ್ವ್ ಮಾಡ್ಬೋದು ನೀವು.
ಸೂಪರ್ ಆಗಿದೆ ಸರ್.
ಪ್ಯೂರ್ ಕಾಂಚಿಪುರಂ ಮೇಡಮ್ ಇದು, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್, 11 ಇಂದ 20 ಒಳಗಡೆ ಬರುತ್ತೆ ಮೇಡಮ್.
ಹಾಂ,
ಐಟಮ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ಎಲ್ಲ ನ್ಯೂ ವೆರೈಟೀಸ್ ನೋಡಿ, ಕಂಪ್ಲೀಟ್ ಫ್ಯಾನ್ಸಿ.
ಎಸ್,
ಯಾವುದು ಒಂದು ಪೀಸ್ ಕೂಡ ನಿಮಗೆ ಕಾಮನ್ ಬರಲ್ಲ ಮೇಡಮ್ ಇದರಲ್ಲಿ. ನೋಡಿ, ಎಲ್ಲ ಲೇಟೆಸ್ಟ್ ವೆರೈಟೀಸ್ ನೋಡಿ, ಬಿಗ್ ಬಾರ್ಡ್ರು, ಸ್ಮಾಲ್ ಬಾರ್ಡ್ರು, ಎಲ್ಲ ವೆರೈಟಿ ಈ ಪ್ರೈಸಲ್ಲಿ ನಿಮಗೆ ಬಂದ್ಬಿಡುತ್ತೆ ನೋಡಿ.
Nice sir.
ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಮೇಡಮ್ ನೋಡಿ. ಇದು ಹೊಸ ವೆರೈಟಿ, ಈಗಿನ ಟ್ರೆಂಡ್ ಇವೆಲ್ಲ.
ಓಕೆ, ಚೆನ್ನಾಗಿದೆಲ್ಲ, ಸೂಪರ್ ಆಗಿ ರನ್ ಆಗುತ್ತಲ್ಲ ಸರ್ ಇವಾಗ ಇರೋ ಕಸ್ಟಮರ್ಸ್ಗೆಲ್ಲ ಗೊತ್ತಾಗ್ಬಿಡುತ್ತೆ.
ಇದು ನೋಡಿ ಕಲರ್ ಕಂಪ್ಲೀಟ್ ಮೇಡಮ್, ಚೆನ್ನಾಗಿಲ್ಲ, ಚೆನ್ನಾಗಿದೆ ಮೇಡಮ್. ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ ನೋಡಿ. ವಿತೌಟ್ ಬಾರ್ಡರ್ ಇದೊಂದು ಹೊಸ ಡಿಸೈನ್ ಮಾಡಿಸಿದ್ವಿ.
ಹ್ಞೂ.
ಒಂದೊಂದು ಹೊಸ ನೋಡಿ, ಇದೊಂದು ಟೈಪು ವೆರೈಟಿ ವೆರೈಟಿಯಾಗಿ ಸೆಲೆಕ್ಷನ್ಸ್ ಮಾಡಿಸಿದ್ವಿ ನೋಡಿ. ಇದು ಇನ್ನೂ ಸಖತ್ತಾಗಿದೆ ನೋಡಿ.
ಓಕೆ.
ಇದೊಂದು ಟೈಪ್, ಇದು ಚೆನ್ನಾಗಿ ಬರುತ್ತೆ ನೋಡಿ.
ಹ್ಞೂ.
ಎಲ್ಲ ಹೊಸ ವೆರೈಟೀಸೇ ಮೇಡಮ್ ನೋಡಿ, ಕಂಪ್ಲೀಟ್ ಡಿಫ್ರೆಂಟು.
ಪರ್ಫೆಕ್ಟ್,
ಇದ್ರ ಬೆಲೆ ಬಂದು ನಿಮಗೆ 11 to 20,000 rupees ಆಗಿರುತ್ತೆ ಮೇಡಮ್.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾ ಬಂದು ನೋಡಿ ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈ ಸಲ ನಾನು ನಿಮಗೊಂದು ಫಸ್ಟ್ಗೆ ಗೋಲ್ಡ್ ಟಿಶ್ಯೂಯಿಂದ ಸ್ಟಾರ್ಟ್ ಮಾಡ್ತೀನಿ.
ವಾವ್.
ಇದು ಬಂದು ಸೆಲೆಬ್ರಿಟಿ ಮದುವೆ ಸೀರೆಗಳು ಮೇಡಮ್ ಇದೆಲ್ಲ.
ಓಕೆ.
ರಿಸೆಪ್ಷನ್ ಕೂಡ ಸಾರಿ ಇದು ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ.
ಹ್ಞೂ.
ಸಾರಿನೂ ಕೂಡ ತುಂಬ ಚೆನ್ನಾಗಿದೆ. ಬೆಲೆ ಬಂದು ಮೇಡಮ್ ಅಂದರೆ ಇದು ಕೂಡ ಅಷ್ಟೇ ನಿಮಗೆ 11,000 ರೂಪಾಯಿ ಅಂದರೆ 20,000 ರೂಪಾಯಿ ಒಳಗಡೆ ಬರುತ್ತೆ ಇದು.
11ರಿಂದ 20.
11ರಿಂದ 20,000. ತುಂಬ ರೇಟ್ ನಾನು ಜಾಸ್ತಿ ಹೇಳೋಕ್ಕೋಲ್ಲ ಮೇಡಮ್, ಯಾಕಂದರೆ ನಮ್ಮ ಕಸ್ಟಮರ್ಸು 40 ಕಡೆ ವಿಚಾರ ಮಾಡಿದ್ರು ನಮ್ಮ ಬೆಲೆ ಸಿಕ್ಕಬಾರ್ದು, ಆ ಥರ ಬೆಲೆ. ಎಷ್ಟು ಕಡೆ ಬೇಕಾದ್ರೆ ಅವ್ರು ಸರ್ಚ್ ಮಾಡಲಿ. ನೋಡಿ ಹೆಂಗಿದೆ ಐಟಮ್, ಒಂದಕ್ಕಿಂತ ಒಂದು ಸೂಪರು ಸಖತ್ತಾಗಿದೆ ಸಾರಿ. ಬೆಲೆನೂ ಕೂಡ ತುಂಬ ರೀಸನಬಲು, 11,000ರಿಂದ 20,000 ಮೇಡಮ್ ನೋಡಿ.
ಎಸ್, 11ರಿಂದ 20 ಅಲ್ಲಿ ಮುಗಿದ್ಬಿಡುತ್ತೆ. ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ರಿಸೆಪ್ಷನ್ ವೇರಬಲ್ ಸಾರಿ Super ಆಗಿದೆ ಸೆಲೆಕ್ಷನ್ಸ್ ನೋಡಿ.
Unique collection.
ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ, ಕಂಪ್ಲೀಟ್ ಡಿಫ್ರೆಂಟು ನೋಡಿ.
ಸೆಲೆಕ್ಷನ್ ಟೋಟಲಿ ಡಿಫ್ರೆಂಟ್ ಆಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 11 to 20,000 rupees ರೇಂಜಲ್ಲಿ ಬರ್ತಕ್ಕಂಥ ರಿಸೆಪ್ಷನ್ ವೇರಬಲ್ ಬ್ರೈಡಲ್ ಸಾರಿ ನೋಡಿ. ನೋಡಿ ಮೇಡಮ್, ಇದೆಲ್ಲ ಬಂದು ನಿಮಗೆ 11 to 20 beautiful reception wearable sarees.
wow, ಎಲ್ಲ ಸೀರೆನೂ ಸೂಪರ್ ಆಗಿದೆ ಸರ್.
Yes madam, ಎಲ್ಲ ಪೇಸ್ಟಲ್ ಕಲರ್ಸು, ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ ಸಾರೀಸ್.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಸೆಲೆಬ್ರಿಟಿ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ ಸರ್.
ಎಸ್ ಮೇಡಮ್, ಇದು ಸೆಲ್ಫ್ ಆ್ಯಕ್ಚುಲಿ ಲ್ಯಾವೆಂಡರ್ ಕಲರು.
ಕಲರೇ ಸೂಪರ್ ಆಗಿದೆ. ಹಾಂ,
ಇದು ಬಂದುಬಿಟ್ಟು ಮೇಡಮ್ ಕಂಪ್ಲೀಟ್ ಎಲ್ಲ brocade sarees, reception wearable brocade sarees, pure Kanchipuram sarees madam ಇದು.
okay okay. ಹಾಂ
ಇದ್ರ ಬೆಲೆ ಬಂದು ನಿಮಗೆ 11ರಿಂದನೇ ಸ್ಟಾರ್ಟ್ ಆಗುತ್ತೆ. 11.
ಸರ್, ಈ ಸೀರೆ ಇಷ್ಟೊಂದು ಉದ್ದ ಇದೆ.
ಹೌದು ಮೇಡಮ್, ಇದು ಲೆಂತ್ ಜಾಸ್ತಿನೇ ಬರುತ್ತೆ. ಈಗ ಸ್ಟ್ಯಾಂಡರ್ಡ್ ಲೆಂತ್ ಕಾಂಚೀಪುರಂ ಸಾರಿಂದನೇ ಲೆಂತ್ ಸ್ಟ್ಯಾಂಡರ್ಡ್ ಆಗಿರುತ್ತೆ.
ಹಾಂ,
ಇದು ಬಂದು 48 ಇಂಚ್ ಪನ್ನ ಮೇಡಮ್, ದೊಡ್ಡ ಪನ್ನ ಬರುತ್ತೆ ಇದು. ಅದು ಹಂಗಾಗಿ ಸ್ಟ್ಯಾಂಡರ್ಡ್ ಲೆಂತು.
ಓಕೆ. ಹಾಂ,
ಇದ್ರ ಬೆಲೆ ಬಂದು ನಿಮಗೆ 11,000 ಸ್ಟಾರ್ಟ್ ಆಗುತ್ತೆ. ಅರೌಂಡ್ 30,000 ರುಪೀಸ್ವರೆಗೂ ವೆರೈಟೀಸ್ ಬರುತ್ತೆ. 30,000 ರೂಪಾಯಿ ವೆರೈಟೀಸ್ ಸಿಗುತ್ತೆ. ಅಲ್ಲಿ ಒಂದೊಂದು ಸಾರಿನೂ ಕೂಡ ಕ್ಲಾಸ್ ಆಗಿರುತ್ತೆ ಮೇಡಮ್, ಕಂಪ್ಲೀಟ್ ಡಿಫರೆಂಟ್
ಪರವಾಗಿದೆ ಸರ್. ಬ್ರೈಡಲ್ಸ್ ಎಲ್ಲ ಉಟ್ಟರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ ಸರ್.
ಬ್ಯೂಟಿಫುಲ್ ಸಾರೀಸ್ ಮಸ್ತ್ ಇದೆ. ಇದರಲ್ಲಿ ಕಲರ್ಸ್ಗಳು ನೀವು ನೋಡ್ಬೇಕು ನೀವು ನೋಡಿ.
ಈ ಎಂಗೇಜ್ಮೆಂಟ್ಗೆಲ್ಲ ಇವಾಗ ಥೀಮ್ ಬೇಸಿಸಲ್ಲಿ ಮಾಡ್ತಾರಲ್ಲ ಸರ್, ಅದಕ್ಕೆಲ್ಲ ಇದು ಸೂಪರ್ ಆಗಿರುತ್ತೆ.
ಇದು ಹಾಗೆ ಐಟಮ್ಗಳು ನೋಡ್ತಾ ಹೋಗಿ ಮೇಡಮ್, ಒಂದೊಂದು ಸಾರಿನೂ ಕೂಡ ಹೇಗಿದೆ ಅಂದರೆ ನಾವು ಹೇಳೋದಕ್ಕಿಂತ ನೋಡಿ.
ಸೊ ಲ್ಯಾವೆಂಡರ್ ಥೀಮ್ ಬೇಸಿಸಲ್ಲಿ ಏನಾದರೂ ನೀವು ಸೀರೆ ಬೇಕು ಅಂದ್ಕೊಂಡಿದ್ರೆ ಡೆಫಿನೆಟ್ಲಾಗಿ ಸೂಪರ್ ಆಗಿರುವಂಥ ವೆರೈಟೀಸ್ ಕಣ್ಣು ಮುಚ್ಕೊಂಡು ಇದು ಲ್ಯಾವೆಂಡರ್ ಕಲರ್ನ ಸೆಲೆಕ್ಟ್ ಮಾಡ್ಬೋದು.
ಎಸ್,
ಅಷ್ಟು ಯೂನಿಕ್ ಆಗಿದೆ.
ಹೆಂಗಿದೆ ಸಾರೀಸ್.
ಎಲ್ಲದಕ್ಕೂ ಬಂದ್ಬಿಟ್ಟು ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಸಿಗುತ್ತೆ.
ಈ ಒಂದೊಂದು ಸಾರಿನೂ ಕೂಡ ಮೇಡಮ್ ಅಂದರೆ ಹೆಂಗಿದೆ ಅಂತಂದರೆ, ಇಲ್ಲಿ ನೋಡಿ, ಇದೆಲ್ಲ ಓಪನ್ ಮಾಡಿಲ್ಲ ಸಾರಿ, ಹಾಗಾಗಿ ಇದೆ.
ಪ್ಯೂರ್ ರೇಷ್ಮೆ ಸೀರೆನೇ ಇದಾಗಿರುತ್ತೆ.
ಹಂಗೆ ಕಟ್ಟು ಸಮೇತನೇ ತೋರಿಸ್ ನೋಡಿ. ಲೈಟ್ ಪಿಂಕ್ ಕಾಂಟ್ರಾಸ್ಟು ಇದು ನೋಡಿ madam, parrot green with blue contrast madam. ಇದು ನೋಡಿ, ಇದು lavender with pink contrast, fresh pieces madam ಇದೆಲ್ಲ. ವಾವ್, ಇದು ನೋಡಿ madam, Rama green with pink contrast.
Okay,
ಇದು ಮೇಡಮ್ ರಸ್ಟಿಗೆ ವೈಟ್ ಕಾಂಟ್ರಾಸ್ಟು ಮೇಡಮ್. ನೋಡಿ, ಇದು ಸ್ಕೈ ಬ್ಲೂಗೆ ನೆವಿ ಬ್ಲೂ ಕಾಂಟ್ರಾಸ್ಟು.
ಬ್ಲೂ ಸ್ಕೈ ಬ್ಲೂಗೆ
ಇದಂತೂ ಸೂಪರ್ ಮೇಡಮ್, ಈಗಿನ ಟ್ರೆಂಡ್ ಐಟಮ್ ಇದು. ನೋಡಿ ಹೆಂಗಿದೆ ಸಾರಿ,
ಎಸ್, ರಾಯಲ್ ಬ್ಲೂಗೆ lavender combination.
light pink Contrast.
Nice sir, super ಆಗಿದೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಎಲ್ಲ ಬ್ರೈಡಲ್ ಸೆಲೆಕ್ಷನ್ಸ್ ಇವೆಲ್ಲ, ರಿಸೆಪ್ಷನ್ ವೇರಬಲ್ ಸಾರೀಸು. ಇದು ಜಸ್ಟ್ ಶಾಂಪಲ್ ಪೀಸಸ್ ಆಗಿದೆ. ಇದಕ್ಕೆ ದಾಟಿ ಎಷ್ಟು ಬೇಕಾ ಸೆಲೆಕ್ಷನ್ಸ್ ಕೊಡ್ತೀನಿ, ಬನ್ನಿ ಖರೀದಿ ಮಾಡಿ.
Okay sir.
ಇವತ್ತಿನ ವಿಡಿಯೋದ ಫೈನಲ್, ಇದು ಫೈನಲ್ ವಿಡಿಯೋ ನಾನು ನಿಮಗೆ ಸಜ್ಜೆಷನ್ ತೋರಿಸ್ತಾ ಇದ್ದೀನಿ. ಇದು ಬಂದು bridal reception wearable bridal tissue saree, celebrity saree ಇದು, ಕಂಪ್ಲೀಟ್ Different.
Yes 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 yes. Wow.
ಇದ್ರ ಬೆಲೆ ಬಂದು ಮೇಡಮ್ ಅಂದರೆ 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 60,000 ರೂಪಾಯಿಗೆ ಎಂಡ್ ಆಗುತ್ತೆ ಇದು.
ಬ್ರೈಡಲ್ ಸ್ಯಾರೀಸ್ಗಳು ನಿಮ್ಮ ಹತ್ರ 15,000 ರೂಪಾಯಿಂದ
15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 60,000 ರೂಪಾಯಿಗೆ ಎಂಡ್ ಆಗುತ್ತೆ. ಡಿಸೈನ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಹೇಗಿದೆ ಅಂತ.
ಸೂಪರ್ ಫ್ರೆಂಡ್ಸ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್, ಯಾವುದು ನೋಡಂಗಿಲ್ಲ ನೀವು.
ಬೆಸ್ಟ್ ಕಲೆಕ್ಷನ್ಸ್ ಅದೆಲ್ಲ. ನೋಡ್ಲಿಕ್ಕೆ ಒಂದೊಂದು ಸ್ಯಾರಿನೂ ಅಷ್ಟು ಯುನೀಕ್ ಆಗಿದೆ.
ಸೂಪರ್ ಆಗಿದೆ ಸಾರಿ ನೋಡಿ.
Every saree deserves a beautiful look, bridal look ಅಂತಾನೆ ಹೇಳ್ಬೋದು. ನೀವು ಯಾರಾದರೂ ಮದುವೆ ಎಲ್ಲ ಇಟ್ಕೊಂಡಿದ್ರ, ಸ್ಪೆಷಲ್ ಅಕೇಶನ್ಸ್ ಇದೆ, ಒಂದೊಳ್ಳೆ ಸ್ಪೆಷಲ್ ಡೇಗೆ ನೀವು ಒಂದೊಳ್ಳೆ ಸ್ಯಾರಿ ಶಾಪ್ ಹುಡುಕ್ತಾ ಇದ್ರ ಅಂದರೆ Shubhalakshmi Silks is the best choice ಅಂತ ಹೇಳ್ತೀನಿ. ಬನ್ನಿ, ಒಂದ್ಸತಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಬ್ಯೂಟಿಫುಲ್ ಸಾರೀಸು, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಂಪ್ಲೀಟ್ ಬ್ರೈಡಲ್ ಸಾರೀಸ್ ಆಗಿರುತ್ತೆ ಇದು. ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ. ಇದಕ್ಕೆ ದಾಟಿ ನಿಮ್ಗೆ ಎಷ್ಟು ಬೇಕಾ ಸೆಲೆಕ್ಷನ್ಸು ನಾನು ನಿಮಗೋಸ್ಕರ ಕೊಡ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು 11,000 ಸ್ಟಾರ್ಟ್ ಮಾಡಿ 60,000 ರುಪೀಸ್, ಅಂದರೆ 11ರಿಂದ 60,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir. Done, sir.